Hello family, welcome back to our YouTube channel. ಇದು ಎಂಟನೇ ತಾರೀಕಿಂದು ವ್ಲಾಗು. Devansh boutique ಅಂತ ಹೇಳಿಬಿಟ್ಟು ವಿದ್ಯಾರಣ್ಯಪುರದಲ್ಲಿ ಒಂದು ಹೊಸ ಬೊಟಿಕ್ ಓಪನ್ ಮಾಡಿದೆ ಓಪನ್ ಮಾಡ್ತಾಯಿದ್ರು. ಅದ್ರ ಇನಾಗ್ರೇಷನ್ ಫಂಕ್ಷನ್ಗೆ ಅಂತ ನಾವು ನೈಟ್ ಟ್ರೈನ್ಗೆ ಹೊರಟ್ವಿ. ಸೊ ಇದಾಗಿರುತ್ತೆ ಇವತ್ತಿನ ವ್ಲಾಗ್. ಬನ್ನಿ, ಏನೇನು ಮಾಡ್ತೀವಿ ನೋಡೋಣ.
Hello family, welcome to YouTube channel. ಇವತ್ತು ನಾವು ಬೆಂಗಳೂರಿಗೆ ಹೋಗ್ತಿದ್ದೀವಿ ಶೂಟಿಂಗ್ ಅಂತ.
ಏಯ್.
ಅದಕ್ಕೋಸ್ಕರ ಬೆಂಗಳೂರು ಹೋಗ್ತಿದ್ದೀವಿ. ತಟ್ಟಿ ಕೂಡ ಹೇಳಿ.
ಹ್ಮ್ ಏನ್ ಹೇಳೋದು? ಏನಿಲ್ಲ, ಶ್ರೇಯ ಇರ್ಬೇಕಾದ್ರೆ ನಮಗೆ ಮಾತಾಡಕ್ ಬಿಡಲ್ಲ, ಅದಕ್ಕೆ ನೀನೇ ಮಾತಾಡು ಶ್ರೇಯ.
ಏನು ದೇವಸ್ಥಾನಕ್ಕೆ ಬಂದು ನಿಂದಿರಿ ಇಲ್ಲಿ.
ನಿಂದಿದೀವಿ.
ಎಲ್ಲಿ ಇಲ್ಲಿ?
ಎಲ್ಲಿಗೆ ಬಂದಿದ್ದೀವಮ್ಮ?
ವೀರ ದೇಶ.
ಹಾ?
ವೀರ ದೇಶ.
ಏನಂತೆ ಏನಂತೆ?
Family, welcome to YouTube channel. Bengaluru ಬಂದಾಯ್ತು. ಸೊ ನಾವು ಇವಾಗ ಬೇರೆ ಶೂಟಿಂಗ್ ಹೋಗ್ತಿದ್ದೀವಿ. ಸೊ ನಾನು ನನ್ನ ಡ್ರೆಸ್ ನೋಡಿ, ನಂದು ಹ್ಯಾಪಿ ಬರ್ತ್ಡೇ ಡ್ರೆಸ್ ಗೊತ್ತುಂಟಾ?
ಹೇಳಿ ಕಾರ್ತಿಕ್ ಅವರೇ, ಹೇಳಿ.
ಹಾ, ಏನ್ ಹೇಳೋದು? ರೆಡಿ ಆಗ್ತಾ ಇದೀವಿ ನೋಡು. ಶ್ರೇಯ ಹೇಗೆ ಕಾಣಿಸ್ತೀಳೆ ಕಮೆಂಟ್ ಮಾಡಿ.
ಬೊಟಿಕ್ ಇನಾಗ್ರೇಷನ್ಗೆ ಅನುಶ್ರೀ madam ಮತ್ತು ದಿಯಾ ಬಂದಿದ್ದರು. ಬೊಟಿಕ್ ಮಾತ್ರ ಹೇಗಿದೆ ಅಂತಪ್ಪ ಅಂತಂದರೆ, ಈಗ ಯಾವುದಾದ್ರೂ ಒಂದು ಲಕ್ಸುರಿಯಸ್ ಆಗಿರೋ ಒಂದು ಅರಮನೆ ಒಳಗಡೆ ಹೋಗಿರೋ ಫೀಲು. ನಿಮಗೆ ಯಾವ ಥರ ಬೇಕು ಎಲ್ಲ ಥರದ ಬಟ್ಟೆಗಳು ಇದೆ ಅದರಲ್ಲಿ. ನನಗಂತೂ ಸಖತ್ ಖುಷಿ ಆಯಿತು.
ನಾನು ಮಾತಾಡ್ಸೋದೇ ಇಲ್ಲ.
ಡ್ರೆಸ್ಸಿಂಗ್ ರೂಮ್ ಇರುತ್ತೆ. ಬಟ್ ಇದು ಯಾವ ಒಂದು ಮಾಲ್ಗಿಂತಾನು ಕಮ್ಮಿ ಇಲ್ಲ, ಅಷ್ಟು ಬ್ಯೂಟಿಫುಲ್ ಆಗಿ ಅವರು ಡೆಕೋರೇಟ್ ಮಾಡಿದ್ದಾರೆ. ಆ, ಜಾಗ ಬ್ಯೂಟಿಫುಲ್ ಅಷ್ಟೇ ಅಲ್ಲ, ಇವ್ರ ಹತ್ರ ಇರೋ ಕಲೆಕ್ಷನ್ಸ್ ಕೂಡ ಅಷ್ಟೇ ಅದ್ಭುತವಾಗಿದೆ. ನಾನು ನೋಡಿದೆ, ಟ್ರೆಡಿಷನಲ್ ಇದೆ, ವೆಸ್ಟರ್ನ್ ಔಟ್ಫಿಟ್ಸ್ ಇದೆ, ಹ್ಯಾಂಡ್ ಎಂಬ್ರಾಯ್ಡರಿ ಆಗಿರುವಂತಹ ರಿಚ್ ಬ್ಲೌಸಸ್ ಇದೆ, ಲೆಹೆಂಗಾಸು, ಗೌನ್ಸು, ಇಂಡೋ ವೆಸ್ಟರ್ನು. ಆಮೇಲೆ ಇದೆಲ್ಲಕ್ಕಿಂತ ಹೆಚ್ಚಾಗಿ ಇದಕ್ಕೆ ಮ್ಯಾಚ್ ಆಗುವಂತಹ ಬ್ಯೂಟಿಫುಲ್ ವರ್ಕ್ ಇರುವಂತಹ ಜ್ಯುವೆಲ್ರಿ ಇದೆ. ನಾನಂತೂ ಜ್ಯುವೆಲ್ರಿ ಮತ್ತೆ ಇವರ ಆ ಬ್ಲೌಸ್ ವರ್ಕ್ ಬಗ್ಗೆ ಫಿದಾ ಆಗ್ಬಿಟ್ಟಿದ್ದೀನಿ ನಾನು. ಅಂಡ್ ಫ್ಯಾಬ್ರಿಕ್ ಕ್ವಾಲಿಟಿ ಆಗಿರ್ಬೋದು, ತುಂಬಾ ರಿಚ್ ಆಗಿದೆ. ಸೊ ನಿಮ್ಮ ಮನೆಗಳಲ್ಲಿ ಫಂಕ್ಷನ್ಸು, ಮದುವೆ ಏನೇ ಇದ್ರು, ಅಮ್ಮ ಮಕ್ಕಳು ಯಾರಿಗೆ ಇದ್ರು ಕೂಡ ಒನ್ ಸ್ಟಾಪ್ ಸ್ಟೋರು Devansh boutique ಬರ್ಬೋದು.
ಇವತ್ತು ನಾನು Devansh ಬುಟಿಕಲ್ಲಿದ್ದೀನಿ. ತುಂಬಾ ಅದ್ಭುತವಾಗಿ ಔಟ್ಫಿಟ್ ಅನ್ನ ರೆಡಿ ಮಾಡ್ತಾರೆ. ತುಂಬಾನೇ ಖುಷಿ ಆಯ್ತು ಇವತ್ತು ಇಲ್ಲಿಗೆ ಬಂದು. ಜೊತೆಗೆ ಹಾಯ್.
ಕಂದಮ್ಮ.
ನಾವು ಬೆಂಗಳೂರ ಇಲ್ಲಿಗೆ ಬೆಂಗಳೂರಿಗೆ ಬಂದಿದ್ವಿ. ಇಲ್ಲಿ ಬರ್ತಾ ಇದ್ವಿ.
ನಾವು ದೇವಾಂಶರು
ನಾವು Devansh boutique ಬಂದಿದ್ದೀವಿ, ನೀವು ಬನ್ನಿ, ವಿಸಿಟ್ ಮಾಡಿ.
ಬೀಳ್ತೀರಾ? ನಿಮ್ ಕೊಂಬೆ ಯಾಕೆ ಮೇಲ್ ಹೋಗ್ಬಿಟ್ಟಿದೆ? ಸುಸ್ತಾಯ್ತಾ?
ನನಗೆ ಅವರು ಪ್ರೈಸ್ ಕೊಡ್ತೀನಿ ನೋಡಿಲ್ಲಿ ಫ್ರೂಟ್ಸ್.
ಗಿಫ್ಟ್ ಕೊಟ್ರಾ? ಮತ್ತೇನ್ ಕೊಟ್ರು? ಮತ್ತೇನ್ ಕೊಟ್ರು ಕಂದಮ್ಮ?
ಮತ್ತೆ ಏನ್ ಕೊಟ್ರು?
ಹ್ಮ್ ಹೌದಾ? ಖುಷಿ ಆಯ್ತಾ ನಿಮ್ಗೆ? ಖುಷಿ ಆಯ್ತಾ ಕಂದಮ್ಮ? ನೋಡೋಣ, ಒಳಗಡೆ ಹೋಗಿ ಓಪನ್ ಮಾಡಿ ನೋಡೋಣ, ಓಕೆನಾ?
ಹೋಗ್ಲಿ ಬಿಡಮ್.
ಏನಾಯ್ತು? ಎತ್ತಾಯ್ತು?
ಏನಿಲ್ಲ, ಸುಸ್ತ.
ಸುಸ್ತಾಯ್ತಾ?
ಇವತ್ತು ದೇವೇಶ್ ಬುಟ್ಟಿಗರು ನಂಗೆ ಕೊಟ್ಟಿದ್ದಾರೆ.
ಇವಾಗ ಅದನ್ನ ಓಪನ್ ಮಾಡಿ ಏನೇನಿದೆ ನೋಡೋಣ.
ಗಿಫ್ಟ್ನ ಅನ್ಬಾಕ್ಸ್ ಮಾಡೋಷ್ಟ್ರೊಳಗೆ ಶ್ರೀಯ ಕುಯ್ ಅನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅದರೊಳಗಡೆ dry fruits, chocolate, scented candles, fruits ಏನೇನೋ ಇತ್ತು. ಸಖತ್ ಖುಷಿ ಆಯಿತು. Thank you so much Sunada ma'am. ನಿಮ್ಮ ನಿಮ್ಮ ಪ್ರೀತಿಗೆ ನಾವು ಯಾವಾಗಲೂ ಚಿರಋಣಿ. ಈ ನಾವು ಮೂರು ಗಂಟೆಗೆ ಟ್ರೈನ್ ಮಿಸ್ ಆಗಿಬಿಟ್ಟು ನೆಕ್ಸ್ಟ್ ಡೇ ಮಾರ್ನಿಂಗ್ ಒಂಬತ್ತು ಕಾಲು ಟ್ರೈನ್ಗೆ ಹೊರಟ್ವಿ. ಟ್ರೈನಲ್ಲಿ ಏನಾಯ್ತಪ್ಪ ಅಂತಂದರೆ, ಟ್ರೈನ್ ನಾವು ಹತ್ತಿದ್ವಿ. ಹತ್ತಿದ ತಕ್ಷಣ ಉದ್ದಕ್ಕೂ ಎಲ್ಲರೂ ಶ್ರೀಯನ್ ಗುರ್ತು ಹಿಡಿದ್ಬಿಟ್ಟು ಇದು ರೀಲ್ಸ್ ಮಾಡೋ ಪಾಪು ಅಲ್ವಾ ಅಂತ ಹೇಳ್ಬಿಟ್ಟು ಎಲ್ಲರೂ ಹೇಳಿದರು. ನಮ್ಮನ್ನು ಇಷ್ಟರ ಮಟ್ಟಕ್ಕೆ ಗುರುತಿಸ್ತಿದ್ದಾರೆ, ಪ್ರೀತಿ ಕೊಡ್ತಿದ್ದಾರೆ ಅಂದರೆ ಅದಕ್ಕೆಲ್ಲ ಕಾರಣ ನೀವೇ ಫ್ಯಾಮಿಲಿ. ನಿಮ್ಮ ನೀವಿಲ್ಲದೆ ನಾವಿಲ್ಲ ಅಂತಲೇ ಹೇಳ್ಬೋದು. ನಾನು ಅದನ್ನ ಎಷ್ಟು ಸಲ ಬೇಕಾದರೂ ಹೇಳ್ತೀನಿ. ಅವ್ರ ಮುಖದಲ್ಲಿ ಆ ಖುಷಿ, ನನ್ನ ಮುಖದಲ್ಲಿ ಖುಷಿ, ಸೀರಿಯಸ್ಲಿ ಇದೆಲ್ಲ ನಿಮ್ಮಿಂದನೇ. ನಿಮಗೋಸ್ಕರ ಏನು ಹೇಳೋಕ್ಕೆ ಇಷ್ಟಪಡ್ತೀನಪ್ಪ ಅಂದರೆ ತುಂಬ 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 thanks ನೀವು ಈ ಪ್ರೀತಿ ವಿಶ್ವಾಸ ಕೊಡ್ತಿರೋದಕ್ಕೆ. ಆ್ಯಂಡ್ ಶ್ರೀಯಂಗೆ ಇನ್ನೂ ಈ ರೀತಿ ವಿ ಪ್ರೀತಿ ವಿಶ್ವಾಸನ ಕೊಡ್ತಾ ಇರಿ. ಸೊ ನಾವು ಇದೇ ಥರನೇ ವೀಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀವಿ. Thank you so much for everyone. Thank you, thank you lot. So ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. And one more time, thank you so much family, we love you.